ಚಿನ್ನದ ಶುದ್ಧ ರೂಪ ಯಾವುದು? 24 ಕ್ಯಾರೆಟ್. ಸಿ ಪ್ರೋಗ್ರಾಮಿಂಗ್ ಭಾಷೆಯನ್ನು ಅಭಿವೃದ್ಧಿಪಡಿಸಿದವರು ಯಾರು? ಡೆನ್ನಿಸ್ ರಿಚಿ. ಕಣ್ಣಿನ ಅಲ್ಪದೃಷ್ಟಿಯನ್ನು ಏನೆಂದು ಕರೆಯಲಾಗುತ್ತದೆ? ಸಮೀಪದೃಷ್ಟಿ. ಅಮೆರಿಕದ ಎರಡನೇ ಅಧ್ಯಕ್ಷ ಯಾರು? John Adams. Dynamite ಸೃಷ್ಟಿಕರ್ತ ಯಾರು? Alfred Nobel. ಮೊದಲ ಫುಟ್ಬಾಲ್ ವಿಶ್ವಕಪ್ ಗೆದ್ದ ದೇಶ ಯಾವುದು? ಉರುಗ್ವೆ. ಈ ಕೆಳಗಿನವುಗಳಲ್ಲಿ ಯಾವುದು ಗುರು ಮತ್ತು ಮಂಗಳ ಗ್ರಹಗಳ ನಡುವೆ ಇದೆ? ಕ್ಷುದ್ರಗ್ರಹ ಪಟ್ಟಿ. ಲಂಡನ್ನ ಓವೆಲ್ ಕ್ರೀಡಾಂಗಣವು ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಕ್ರಿಕೆಟ್. ಸಿಂಹಳೀಸ್ ಯಾವ ದೇಶದ ಅಧಿಕೃತ ಭಾಷೆ? ಶ್ರೀಲಂಕಾ. 1917ರಲ್ಲಿ ಯಾವ ಕ್ರಾಂತಿ ನಡೆಯಿತು? ರಷ್ಯನ್. BCG ಲಸಿಕೆಯನ್ನು ಪ್ರಾಥಮಿಕವಾಗಿ ಯಾವ ರೋಗದ ವಿರುದ್ಧ ಬಳಸಲಾಗುತ್ತದೆ? ಕ್ಷಯ. ಯಾವ ವಿಟಮಿನ್ ಕೊರತೆಯಿಂದ ರಾತ್ರಿ ಕುರುಡುತನ ಉಂಟಾಗುತ್ತದೆ? Vitamin A. ಬಾರ್ಟೊಲೊಮಿಯೊ ಕ್ರಿಸ್ಟೋಫೊರಿಯನ ಆವಿಷ್ಕಾರ ಯಾವುದು?
ಪಿಯಾನೋ. ರೆಡ್‌ಕ್ರಾಸ್‌ನ ಅಂತರರಾಷ್ಟ್ರೀಯ ಪ್ರಧಾನ ಕಚೇರಿ ಎಲ್ಲಿದೆ? ಜಿನೀವಾ. ಮಾನವ ಅಸ್ಥಿಪಂಜರದಲ್ಲಿ ಎಷ್ಟು ಪಕ್ಕೆಲುಬುಗಳಿವೆ? 24. ಸೌರಕೋಶಗಳನ್ನು ತಯಾರಿಸಲು ಈ ಕೆಳಗಿನ ಯಾವ ಅಂಶಗಳನ್ನು ಬಳಸಲಾಗುತ್ತದೆ? ಸಿಲಿಕಾನ್. ಈ ಕೆಳಗಿನ ಯಾವ ಗ್ರಹಗಳಿಗೆ ಚಂದ್ರ ಇರುವುದಿಲ್ಲ? ಬುಧ. ಪೀಲೆ ಯಾವ ಆಟಕ್ಕೆ ಪ್ರಸಿದ್ಧರಾಗಿದ್ದರು? ಫುಟ್ಬಾಲ್. ಪ್ರತಿ ವರ್ಷ ವಿಶ್ವ ಪೋಲಿಯೋ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಅಕ್ಟೋಬರ್ 24. ಬ್ರೆಜಿಲ್ನ ಮೊದಲ ರಾಜಧಾನಿ ಯಾವ ನಗರ? ಸಾಲ್ವಡಾರ್.